ಶಿವಾಜಿ ಜೈ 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 ಶಿವಾಜಿ ಜೈ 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 ಭವಾನಿ. ಜೈ ಜೈ ಶ್ರೀರಾಮ್. ಜೈ ಶಿವಾಜಿ.
ದೇಶಭಕ್ತಿಯ ಕಿಚ್ಚನ್ನು ನಾಮಾಮೃತದಿಂದ ಹೊತ್ತಿಸುವ ಶಕ್ತಿಯನ್ನು ನಾಮ ಧ್ಯೇಯದಲ್ಲೇ ಹೊಂದಿರುವ ಶಿವಾಜಿದ ಐತಿಹಾಸಿಕ ವಿಜಯ ಸಾಧಿಸಿದರು. ಈ ನೌಕಾ ಸಮರದ ವಿಜಯದ ಭಗವೆ को मिटाया जाता था, मजहब के नाम पर मानवता का रक्त बहाया जाता था, नभ में आतंक के बादल चारों ओर अंधेरा था, सत्य सनातन भगवे को शय आंचल से सूर्य दीप्त आयाम मिला, तब जीजा माँ के आंचल से सूर्य दीप्त आयाम मिला, एक सिंह ने दरा पे जन्म लिया, शिवराया जिनको।
ಗುರುವಾರ ಮನೆ ಮನೆ ಭಜನೆ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಳೆದ ವಾರ ನೂರು ವಾರದ.
ಗೋವೆಯ ಮುಖ್ಯಮಂತ್ರಿ ಈ ದಿನದ ಗೌರವ ಉಪಸ್ಥಿತಿಯಲ್ಲಿರುವಂತಹ ಡಾಕ್ಟರ್ ಪ್ರಮೋದ್ ಪಾಂಡುರಂಗರಾವ್ ಸಾವಂತ್ ಅವರನ್ನ ನಮ್ಮೂರಿನ ಪ್ರಥಮ ಪ್ರಜೆ ಬಸ್ರೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಈಗ ಕಿರು ಗೌರವವನ್ನ ಸಮರ್ಪಿಸಿಕೊಳ್ತಾ ಇದ್ದೇವೆ ಬಸ್ರೂರಿನ ಜನತೆಯ ಪರವಾಗಿ. ಧನ್ಯವಾದಗಳು ಸರ್. ಧನ್ಯವಾದ. ಮೇರು ವ್ಯಕ್ತಿತ್ವ ನಮ್ಮೊಂದಿಗಿರುವ ಡಾಕ್ಟರ್ ಸಂದೀಪ್ ರಾಜ್ ಮಹದೇವರಾವ್ ಮಹಿನ್. ಒಂದು ರೀತಿಯಲ್ಲಿ ಇಂದಿನ ಕಾರ್ಯಕ್ರಮ.